ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಬಂದು ನಮ್ಮನೆ ಹಸು ಕರು ಹಾಕ್ತಾಯಿತ್ತು, ಅದರದ್ದು ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟೋ ಜನ ಹಸುಗಳು ಕರು ಹಾಕಿರೋದು ನೋಡೋದಿಲ್ಲ, ನೋಡಿರೋದೇ ಇಲ್ಲ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ನೋಡಿ, ಹಸು ಕರುಗಳ ಕಾಲು, ಕರುನ ಕಾಲು ಮತ್ತು ಅದರಲ್ಲಿ ಏನು ಅದನ್ನು ಕರುನ ಸುತ್ತ ಆವರಿಸ್ಕೊಂಡಿರುತ್ತೆ ಹಸಿನ ಗರ್ಭದ ಗರ್ಭಚೀಲದಲ್ಲಿ, ಅದು ಈಗ ಆಚೆ ಬಂತು. ನಮ್ಮ ಹಳ್ಳಿ ಕಡೆ ಏನಂತೀವಿ, ಈ ನತ್ತಿ ನೀರು ಅಂತ ಅಂತೀವಿ, ಇಲ್ಲ ಕೆಲವರು ಕಡೆ ಹುಚ್ಚಪಟ್ಟಣ ಅಂತ ಕರೀತಾರೆ. ಅದು ಈಗ ಸ್ವಲ್ಪ ಕಾಣಿಸ್ತಾ ಐತೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಕರು ಹಾಕುತ್ತೆ. ಇದು ನಾಲ್ಕನೇ ಟ್ರಿಪ್ಪು ನಮ್ಮನೆ ಕರು ಹಾಕ್ತಾ ಇರೋ ಅಂಥ ಹಸು. ಇದು ಮೂರು ಸತಿನೂ ಹೋರಿ ಕರುನೇ ಹಾಕೈತೆ. ಈ ಸತಿ ನೋಡಬೇಕು ಯಾವ ಕರು ಹಾಕುತ್ತೆ ಅಂತ. ಈ ಅದು ಏನು ಈ ಸತಿ ಅಷ್ಟೇನು ಕ ಕೆತ್ತಲೆನೂ ಜಾಸ್ತಿ ಮಾಡಲಿಲ್ಲ, ಯಾಕೆಂದರೆ ಕ ಸಲಿ ಸಲಿನೂ ಕೆತ್ತಲು ಓವರ್ ಕೆತ್ತಲೆ ಆಗ್ಬಿಡೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ದು ಇನ್ನೊಂದು ದೊಡ್ಡ ಹಸು ಕರು ಹಾಕ್ತಲ್ಲ, ಅದ್ರದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದು ಇನ್ನೊಂದು ವೀಡಿಯೋ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಅದ್ರದ್ದು ಅಪ್ಲೋಡ್ ಮಾಡಿ. ಇನ್ನು ಇದು ಬಂದು ಕರು ಹಾಕ್ತಾಯಿತ್ತು, ಕರುನ ಕಾಲು ದಾಟಿದ್ದು, ತಲೆ ಅಷ್ಟು ಬಂದಿರಲಿಲ್ಲ, ಅದಕ್ಕೆ ಎಳ್ಕೊಳಕ್ಕಾಗುತ್ತೆ ಅಂತ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಕರುನ ಡುಂಡು ಕಾಣಿಸ್ತಾ ಇತ್ತು ಮತ್ತು ಕಾಲು ಬಂದಿತ್ತು. ನೋಡಿ, ಸ್ಟ್ರೈಟಾಗಿ ನಾವು ಅದರದ್ದು ಒಂದೇ ಸಮ ಅಷ್ಟು ನೇರವಾಗಿ ಕೂತ್ಕೊಂಡು ಎಳೆದ್ರೆ ಕರು ಬರೋದಿಲ್ಲ. ನಾವು ಆಗಾಗ ಕೈ ಹಾಕಿ ಸ್ವಲ್ಪ ಲೂಸ್ ಮಾಡ್ಕೋತಾ ಇರಬೇಕು, ಹಂಗೆ ಮಾಡಿದ್ರೆ ಕರು ಬರುತ್ತೆ. ಇದು ನಾಲ್ಕನೇ ಟ್ರಿಪ್ ಕರು ಹಾಕೋದ್ರಿಂದ ಹಸುಗೆ ಅಂದರೆ ಯಾವುದೇ ಹಸು ಎಷ್ಟೇ ಸತಿ ಕರು ಹಾಕೋದು ಸ್ವಲ್ಪ ಕಷ್ಟನೇ. ಅಂದರೆ ತಲೆ ಒಂದು ದಾಟಿಸ್ಕೊಟ್ಬಿಟ್ರೆ ಆಮೇಲೆ ಇನ್ನೂ ಸಲೀಸಾಗಿ ಕರು ಹಾಕುತ್ತೆ. ತಲೆ ದಾಟೋವಂತ ಸ್ವಲ್ಪ ಕಷ್ಟ ಅಷ್ಟೇ. ತಲೆ ದಾಟ್ಬಿಟ್ರೆ ಹೆಚ್ಚು ಕಮ್ಮಿ ಹಳೆ ಹಸು ಅಲ್ವಾ, ಕರು ಹಾಕುತ್ತೆ. ಸ್ವಲ್ಪನೇ ಸ್ವಲ್ಪನೇ ಅದನ್ನ ಬಿಡಿಸ್ಕೊಟ್ರೆ ದಾಟ್ಕೊಳ್ಳುತ್ತೆ ಅಂದ್ಬಿಟ್ಟು ದಾಟಿಸ್ಕೊಡ್ತಾಯಿದ್ದೆ.
ಕರು ದಾಟ್ತು, ತಲೆ ದಾಟ್ತಾ ಇದ್ದಂಗೆ ನೋಡಿ ಎಷ್ಟು ಈಸಿಯಾಗಿ ಇನ್ನೂ ಹಾ ಜಲ್ದಿ ಒಂದು ಒಂದು ನಿಮಿಷನೂ ಬೇಕಾಗಿಲ್ಲ, ಒಂದು ಹತ್ತೇ ಸೆಕೆಂಡಿಗೆ ಇನ್ನು ದಾಟ್ಬಿಡ್ತು. ಯಾವ ಕರು ಅಂತ ನೋಡ್ತಾ ಇದ್ದೀನಿ ನೋಡಿ, ಗೆಸ್ ಮಾಡಿ ಕಮೆಂಟ್ ಮಾಡಿ ಯಾವ ಕರು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಾನು. ಇನ್ನು ಹೊಕ್ಕಳದಲ್ಲಿ ಬ್ಲಡ್ ಬರ್ತಾ ಇರ್ತದೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ಕಟ್ಟಿ ಅದಕ್ಕೆ ಹೊಕ್ಕಳು ಕಟ್ಟಿಬಿಟ್ರೆ ಒಳ್ಳೆಯದಾಗುತ್ತೆ. ಆ ಮೂಗಲ್ಲಿರೋ ಅಂಥದ್ರಲ್ಲಿ ಕರಿನ ಮೂಗಲ್ಲಿ ಏನಿರುತ್ತೆ ಅದನ್ನು ಇದು ಮಾಡಿಬಿಡ್ಬೇಕು. ನೀವೇ ನೋಡ್ಬೋದು ಹಸುವಿನ ಪ್ರೀತಿ ಕರುವಿನ ಮೇಲೆ ಯಾವ ಥರ ಇರುತ್ತೆ ಅಂತ. ಕರು ಹುಟ್ಟಿದ ತಕ್ಷಣ ಎಷ್ಟೇ ನೋವಿದ್ರೂ ಅದು ಮರೆಯೋದು ಅಂತ ಅಂದರೆ ತಾಯಿ ಪ್ರೀತಿ. ನೋಡಿ, ಕರು ಹಾಕ್ತಾ ಇದ್ದಂಗೆ ಅಷ್ಟೊತ್ತಿಂದ ಅದು ಹೊಟ್ಟೆ ನೋವಿಂದ ಒದ್ದಾಡ್ತಾ ಇತ್ತು. ಈ ಕರು ಹುಟ್ತಾ ಇದ್ದಂಗೆ ಆ ನೋವೆಲ್ಲನೂ ಮರೆತು ಹಸುವಿನ ಬಡ್ಡೆಗೆ ಆ ಥರ ಬಂದ್ಬಿಡ್ತು. ಕರುನ ಬಡ್ಡೆ ಬಿಡ್ತಾ ಇದ್ದಂಗೆ ನೋಡಿ ಆ ಥರ ನೆಗ್ತೈತೆ. ಮೂರು ಟ್ರಿಪ್ಪು ಇದು, ಇದಲ್ದೇ ನಾಲ್ಕನೇ ಕರು ಇದು. ಮೂರು ಟ್ರಿಪ್ಪು ಮುಂಚೆನೂ ಹೋರಿಗರುನೇ ಹಾಕಿತ್ತು. ಈ ಸತಿ ನೋಡಿ ಅದು ಸಾಹಿವಾಲ್ ಕರು ಚಿಕ್ಕದಾಗಿ. ಈಗ ನಿಮ್ಗೆ ಯಾವ ಹಸುಗಳು ಕರು ಹಾಕೋಕ್ಕೆ ಒಂದು ಸ್ವಲ್ಪ ಕಷ್ಟಪಡ್ತವೆ ಅಂಥವಕ್ಕೆ ಕಳೆದ ಸತಿ ಆಚೆ ಸತಿ ಎಲ್ಲ ಸಖತ್ ಕಷ್ಟಪಟ್ಟಿತ್ತು. ಈ ಸತಿ ಅದಕ್ಕೆ ಸಾಹಿವಾಲ್ ಕೊಡ್ತಿದ್ದವು. ಸಾಹಿವಾಲು ಕರುಗಳು ಸ್ವಲ್ಪ ಚಿಕ್ಕವಾಗಿರ್ತವೆ. ಗಿರ್ರು ಸ್ವಲ್ಪ ಹೆವಿ ಬಾಡಿ ಕರುಗಳು ಹುಟ್ಟಬೇಕಾದ್ರೆ ಸ್ವಲ್ಪ ದಪ್ಪ ಬರುತ್ತೆ, ತಲೆನೂ ದಪ್ಪ ಬರುತ್ತೆ. ಸಾಹಿವಾಲ್ ಕರುಗಳು ತಲೆ ಉಂಡೆ ಸಣ್ಣ ಇರೋದ್ರಿಂದ ಸಲೀಸಾಗಿ ಹುಟ್ಟುತ್ತವೆ ಅಂದ್ಬಿಟ್ಟು ಸಾಹಿವಾಲ್ ಕೊಡ್ಸಿದ್ದು ಇದಕ್ಕೆ. ಸಾಹಿವಾಲ್ ಕೊಡಿಸಿದ್ದು ಹೆಣ್ಗರು ಹಾಕೈತೆ. ನಾಲ್ಕನೇ ಕರು ಇದು. ಮೂರು ಟ್ರಿಪ್ಪು ಹೋರಿಗರು ಹಾಕಿತ್ತು, ಈ ಸತಿ ಬಂದು ಹೆಣ್ಗರು ಹಾಕೈತೆ. ಕರುನೂ ಅಷ್ಟೇ ಒಂಥರ ಬ್ಲ್ಯಾಕು ಮತ್ತು ಕೆಂಪು ಮಿಕ್ಸು ಕರು. ನೋಡ್ತಾ ಇರ್ಬೋದು ಯಾವ ಥರ ಐತೆ ಅಂತ. ಇನ್ನು ಪೂರ್ತಿಯಾಗಿ ಆರಿಲ್ವಲ್ಲ, ಇನ್ನೂ ಬಣ್ಣ ಗೊತ್ತಾಗೋದಿಲ್ಲ. ನಾಳೆ ಅಷ್ಟೊತ್ತಿಗೆ ಅದ್ರದ್ದು ಬಣ್ಣ ಯಾವುದು ಅನ್ನೋದು ಗೊತ್ತಾಗುತ್ತೆ ಸರಿಯಾಗಿ. ಬ್ಲ್ಯಾಕ್ ಒಂಥರ ಬ್ರೌನ್ ಕಲರ್ ಬರ್ಬೋದು ಕರು ಅನಿಸುತ್ತೆ. ಪೂರಾ ಕಪ್ಪುನೂ ಅಲ್ಲ, ಪೂರಾ ಕೆಂಪುನೂ ಅಲ್ಲ, ಆ ಥರ ಮಿಕ್ಸಲ್ಲಿ ಬರುತ್ತೆ. ನೋಡಿ ಕರುಗಳು ಎಲ್ಲ ನೋಡ್ತಾವೆ. ಇನ್ನು ನಮ್ಮ ದೊಡ್ಡ ಹಸು ಕರು ಹಾಕಿತ್ತಲ್ಲ, ಅದಕ್ಕೆ ಏನಾಗಿತ್ತು, ಯಾಕೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದೀರಿ. ದೊಡ್ಡ ಹಸುದು ವೀಡಿಯೋ ಮಾಡಿಲ್ಲ ಬ್ರೋ ಯಾಕೆ ಅಂತ. ನೋಡಿ ಟಾನಿಕ್ಕು ನಾನು ಹಸುಗಳು ಕರು ಹಾಕಿದಾಗ ಜೆಲ್ ಅದು ಕರು ಹಾಕಿದ ತಕ್ಷಣ ಜೆಲ್ಲು ಒಂದು ಬಾಟ್ಲು ಅಥವಾ ಎರಡು ಬಾಟ್ಲು ಕುಡಿಸೇ ಕುಡಿಸ್ತೀನಿ. ಇದಕ್ಕೆ ಅಂದ್ಬಿಟ್ಟು ಕರು ಹಾಕ್ತಾಗಿರಲಿ ಅಂದ್ಬಿಟ್ಟು, ಇದು ಕರು ಹಾಕುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಇವಾಗ ಈಗ ಇನ್ನೂ ಒಂದು ಎರಡು ಮೂರು ದಿವಸ ಹೋಗುತ್ತೆ ಅಂತ ಎರಡು ಬಾಟ್ಲು ತಂದು ಮಡಗಿದ್ದೀನಿ. ಕುಡಿಸ್ಬಿಟ್ರೆ ಸ್ವಲ್ಪ ಹಸು ಸುಸ್ತಾಗಿರ್ತದಲ್ಲ, ಕ್ಯಾಲ್ಶಿಯಮ್ಮು ಅಂಶ ಕಮ್ಮಿ ಆಗಿರುತ್ತೆ, ಹಂಗಾಗಿ ಅದಕ್ಕೆ ಕುಡ್ಸೋಣ ಅಂದ್ಬಿಟ್ಟು ಮುನ್ನೂರು ಎಮ್ ಎಲ್ದು ಅದು ಹೆಸರು ಹೇಳೋದಿಲ್ಲ, ಯಾವ್ದಾದ್ರು ಸರಿ ನೀವು ಮೆಡಿಕಲ್ ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ, ಅಲ್ಲೇ ನೋಡ್ಕೊಳ್ಳಿ. ಅದು ಬಾಯಿಗೆ ಡೈರೆಕ್ಟಾಗಿ ಕುಡ್ಸೋ ಅಂಥದ್ದು. ಪೂರ್ತಿ ಒಂದು ಬಾಟ್ಲು ಒಂದೇ ಸತಿ ಕೊಟ್ಬಿಟ್ರೆ ಏನು ತೊಂದರೆ ಇಲ್ಲ, ಮುನ್ನೂರು ಎಮ್ ಎಲ್ ಇರುತ್ತೆ. ಒಂದೇ ಸತಿ ದೊಡ್ಡ ಹಸುಗಳಾದರೆ ಒಂದು ಬಾಟ್ಲು ಪೂರ್ತಿ ಕೊಟ್ಟರೆ ಸರಿ ಹೋಗುತ್ತೆ. ಇದು ನೂರ ಎಂಬತ್ತು ರೂಪಾಯಿನೋ ಒಂದು ಬಾಟಲ್, ನೂರಅರವತ್ತು ಜಾಸ್ತಿ ಎಲ್ಲ ತಗೊಂಡ್ರೆ ನೂರೈವತ್ತು ನೂರಅರವತ್ತಕ್ಕೆ ಹಾಕ್ಕೊಡ್ತಾರೆ. ಅದೊಂದು ಬಾಟ್ಲು ಪೂರ್ತಿ ಕುಡಿಸ್ದೆ, ಇನ್ನೊಂದು ಅವರ್ ಬಿಟ್ಟು ಇನ್ನೊಂದು ಬಾಟ್ಲು ಕುಡಿಸ್ತೀನಿ. ಸದ್ಯಕ್ಕೆ ಈಗ ಒಂದು ಬಾಟ್ಲು ಕುಡಿಸ್ಬಿಟ್ರೆ ಹಸು ಕರು ಹಾಕಿರೋ ಸುಸ್ತಿರ್ತದೆ. ಕಳೆದ ಸತಿ ಹಾಗೆ ಆಗಿ ಕರು ಹಾಕ್ದಾಗ ಕ್ಯಾಲ್ಶಿಯಮ್ ಕಮ್ಮಿಯಾಗಿ ಒಂದು ಸ್ವಲ್ಪ ಒಂದು ಎರಡು ದಿವಸ ಸುಸ್ತಾಗಿತ್ತು. ಮತ್ತು ಕ್ಯಾಲ್ಶಿಯಮ್ ಎರಡು ಬಾಟ್ಲು ಕ್ಯಾಲ್ಶಿಯಮ್ ಎಲ್ಲ ಕುಡಿಸೋ ಹೊತ್ತಿಗೆ ಸರಿಯಾಗಿತ್ತು. ಇದಕ್ಕೆ ಈ ಸತಿನೂ ನಾವು ಅಷ್ಟೇ ಕ್ಯಾಲ್ಶಿಯಮ್ ಕುಡಿಸ್ಬೇಕು ಅನಿಸುತ್ತೆ. ಯಾಕೆ ಅಂದರೆ ಒಂದು ಸತಿ ಕ್ಯಾಲ್ಶಿಯಮ್ ಕಮ್ಮಿ ಆಗಿದ್ದಂಥ ಹಸುಗಳು ಪುನಃ ಕ್ಯಾಲ್ಶಿಯಮ್ ಕಮ್ಮಿ ಆಗೋ ಅಂಥದ್ದು ಇದ್ದೇ ಇರುತ್ತೆ. ಕರು ಹಾಕಿದಾಗ ಕ್ಯಾಲ್ಶಿಯಮ್ ಕೊಡಿಸ್ಬೇಕು ಅಂತೂ ಈಗ ಮಾಮೂಲಿ ನಾವು ಮಾಡೋ ಅಂಥದ್ದು ಮಾಡಿದ್ದೀವಿ. ಮುಂದಕ್ಕೆ ಕ್ಯಾಲ್ಶಿಯಮ್ ಕೊಡಿಸ್ಬೇಕಾ ಬೇಡವಾ ಅನ್ನೋದು ನಾಳೆ ಹಸುನೇ ಹೇಳುತ್ತೆ ನಮಗೆ. ನಾವೇನು ಕೊಡಿಸ್ಲೇಬೇಕೋ ಬೇಡವೋ ಅನ್ನೋದು ನಾವೇನು ಯೋಚನೆ ಮಾಡೋಂಗಿಲ್ಲ. ಹಸು ಮಂಕಾಗೈತೆ ಹಂಗೆ ನೋಡಿಕೊಂಡು ನಾಳೆ ಕೊಡ್ಸಿದ್ರೆ ಸರಿಯಾಗುತ್ತೆ. ಹಸು ಗೆಲುವಾಗಿದ್ರೆ ಏನು ಬೇಡ, ಸ್ವಲ್ಪ ಮಂಕಾಯಿತು ಅಂದರೆ ಸೈಡು ಮಂಕಾಯ್ತಾ ಇದ್ದಂಗೆ ಕೊಡಿಸ್ಬಿಟ್ರೆ ಒಳ್ಳೆಯದು. ಕರುವಿನ ಕಾಲಲ್ಲಿ ಚಿಣ್ಣಿ ಇರ್ತಾವಲ್ಲ, ಆ ಚಿಣ್ಣಿಗಳ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ಬಿಟ್ರೆ ಇನ್ನು ಮುಂದಕ್ಕೆ ಗೊರ್ಸುಗಳು ಬೆಳೆಯೋದಿಲ್ಲ. ಹಾಗಾಗಿ ಕರುವಿನ ಚಿಣ್ಣಿ ಅಂದರೆ ಏನು ಕಾಲಿನ ಉಗುರು ಬಂದಿರುತ್ತೆ ಅದನ್ನ ಆದಷ್ಟು ಇದು ಮಾಡಿಕೊಡ್ಬೇಕು. ಜಿವುಟಿದ್ರೆ ಮುಂದಕ್ಕೆ ಜಾಸ್ತಿ ಬೆಳವಣಿಗೆ ಬರೋದಿಲ್ಲ ಕಾಲು ಉಗುರು ಅಂತ. ಈ ಫಸ್ಟು ಕರುಗೆ ಒಂಚೂರು ಹಾಲು ಕರೆದ್ಬಿಟ್ಟು ಕೈಗೆ ಅಲ್ಲಿಂದ ಕರುಗೆ ನೆಕ್ಕಿಸ್ಬಿಟ್ರೆ ಅದು ಹಾಲು ಕುಡಿಯುತ್ತೋ ಇಲ್ವೋ ಈಗ ಅಭ್ಯಾಸ ಆಗಕ್ಕೆ ಸರಿಯಾಗುತ್ತೆ. ಅದಕ್ಕೆ ಕೆತ್ತಲಿಂದನೇ ಒಂದು ಸ್ವಲ್ಪ ಹಾಲು ಕುಡ್ಸೋಣ, ಇದಕ್ಕೆ ಕೆತ್ತಲಲ್ಲೇ ಹಾಲು ಕರೆದು ಕುಡ್ಸೋಕ್ಕಾಯ್ತದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಲು ಕರೆದು ಕುಡಿಸ್ಬಿಡ್ತೀನಿ. ಕೆತ್ತಲಿಂದನೇ ಕುಡಿಸ್ಬಿಟ್ರೆ ಫಸ್ಟ್ ಕೈಯಲ್ಲಿ ಒಂಚೂರು ಚೀಪಿಸ್ದೆ ಕುಡೀತು. ಈಗ ಕೆತ್ತಲಿಂದ ಸರಿಯಾಗಿ ಕುಡಿಯೋಕ್ಕೆ ನೋಡಿ, ಅದು ಹಸು ಕುಳ್ಳಿ ಹಸು ಅಲ್ವಾ, ಹಸುನೇ ಸ್ವಲ್ಪ ಕುಳ್ಳಕ್ಕೈತೆ. ಕರು ಎದ್ದು ನಿಂತ್ಕೊಂಡು ಕುಡಿಯೋಕೆ ನೋಡುತ್ತೆ, ಎದ್ದು ನಿಂತ್ಕೊಂಡ್ರೆ ಕುಡಿಯೋಕ್ಕಾಗಲ್ಲ, ಮನ್ಗಿದ್ದಾವಲೇ ಕುಡಿಸ್ಬೇಕು ಕರುಗೆ. ಒಂದು ಎರಡು ಮೂರು ದಿವಸ ಹಾಗೆ ಕುಡಿಸ್ಬಿಟ್ರೆ ಆಮೇಲೆ ಹಿಂಗೆ ಕೆತ್ತಲಿಗೆ ಬಿಡೋದಿಲ್ಲ ನಾವು ಕರುಗಳ. ಕರುಗಳು ಕಟ್ ಅದಕ್ಕೆ ಕರುಗಳಿಗೆ ಹಾಗೆ ಹಾಲು ಕರೆದಾದ್ಮೇಲೆ ಹಾಗೆ ಕುಡಿಸ್ತೀವಿ. ಈ ಸದ್ಯಕ್ಕೆ ಹಾಗೆ ಕೆತ್ತಲಲ್ಲಿ ಕುಡೀಲಿ ಅಂತ ಕುಡಿಸ್ತಾ ಇದ್ದೀನಿ.
ಒಂದು ಸತಿ ನೋಡಿ, ನಮ್ಮ ನಾಟಿ ದನಿಂದ ಕರುಗಳು ಬುಡ್ಡಿ ಎಷ್ಟು ಚುರು. ನಮ್ಮ ಹೆಚ್ಚಪ್ಪು ದನ ಆದರೆ ಹಾಲು ಕುಡಿಯೋಕ್ಕೆ ಒಂದು ಗಂಟೆ ಆದರೂ ಕುಡಿಯೋದಿಲ್ಲ. ಇನ್ನೂ ಹತ್ತು ನಿಮಿಷ ಆಗಿಲ್ಲ ಕರು ಹುಟ್ಟಿ, ಹತ್ತು ನಿಮಿಷ ಕಾಲು ಗಂಟೆನೂ ಆಗಿಲ್ಲ, ಹಾಲೇ ಕರು ಹಾಲು ಕುಡಿತೈತೆ ಅಂದರೆ ನೀವೆಲ್ಲ ಯೋಚನೆ ಮಾಡಿ ಎಷ್ಟು ಚುರುಕಾಗಿರ್ತವೆ ನಮ್ಮ ನಾಟಿ ದನ. ನಮ್ಮ ದೇಶೀಯ ತಳಿ ಕರುಗಳು ಎಲ್ಲ ಅಷ್ಟೇ, ಭಾರಿ ಚುರುಕು ಜಾಸ್ತಿ. ನಮ್ಮ ಮನೇಲಿ ಎಷ್ಟು ಇದು ಮೂರನೇ ಕರು ಹೆಣ್ಗರು ಹುಟ್ತಾ ಇರೋದು ದೇಶೀಯ ತಳೀಲಿ. ಎರಡು ಗಿರ್ ಹುಟ್ಟಿದ್ದು ಅಂದರೆ ಪ್ಯೂರ್ ದೇಸಿ ಬರೋದಿಲ್ಲ ಅವು, ಪ್ಯೂರ್ ಗಿರ್ ಬರೋದಿಲ್ಲ, ಪ್ಯೂರ್ ಜರ್ಸಿನೂ ಈ ಶಾಯಿವಾಲು ಬರೋದಿಲ್ಲ. ಅದು ಹೆಚ್ ಎಫ್ ಹೊಟ್ಟೆಲಿ ಹುಟ್ಟಿರೋದ್ರಿಂದ ಸ್ವಲ್ಪ ಕ್ರಾಸ್ ಬರುತ್ತೆ. ಅಂದರೆ ಇವ್ರ ಹೊಟ್ಟೆಯಲ್ಲಿ ಹುಟ್ಟೋ ಅಂಥವು ಎಪ್ಪತ್ತೈದು ಪರ್ಸೆಂಟ್, ಇದು ಐವತ್ತು ಪರ್ಸೆಂಟು ಸಾಹಿವಾಲ್ ಬಂದಿದ್ದರೆ ಇದ್ರ ಹೊಟ್ಟೆಲಿ ಹುಟ್ಟೋ ಅಂಥ ಕರು ಸಾಹಿವಾಲ್ನೇ ಕೊಡಿಸಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಬರುತ್ತೆ. ಅದ್ರ ಹೊಟ್ಟೆಲಿ ಹುಟ್ಟೋ ಅಂಥ ಕರು ಹಂಡ್ರೆಡ್ ಪರ್ಸೆಂಟ್ ಸಾಹಿವಾಲ್ ಬರುತ್ತೆ. ಅಂದರೆ ನಮ್ಗೆ ಈ ಫ್ಯಾಟ್ಗೆ ಎಸ್ ಎನ್ ಎಫ್ಗೆ ಹೆಚ್ ಎಫ್ ಒಳಲ್ಲಿ ಬರೋದಿಲ್ಲ, ಸ್ವಲ್ಪ ಹೆಚ್ ಕಮ್ಮಿ ಇರುತ್ತೆ. ಅದೇ ನೀವು ಇವು ಕ್ರಾಸ್ ಹಸ್ಗಳಾದರೆ ಹಾಲನ್ನು ಚೆನ್ನಾಗಿ ಕೊಡುತ್ತೆ, ಮತ್ತು ಎಸ್ ಎನ್ ಎಫು ಮತ್ತು ಫ್ಯಾಟ್ಗೂ ಸರಿಯಾಗುತ್ತೆ ಅಂದ್ಬಿಟ್ಟು ನಾನು ಆದಷ್ಟು ಈಗ ಹೆಚ್ ಎಫ್ ಹಸ್ಗಳ್ಗೆ ಸಾಹಿವಾಲು ಗಿರ್ನೇ ಕೊಡಿಸ್ತಾ ಇದ್ದೀನಿ. ನಿಮ್ಮ ಯಾವ ಥರ ನೀವು ಮಾಡ್ತೀರಿ ಅದು ನಿಮಗೆ ಬಿಟ್ಟಿದ್ದು. ನಾನು ಮಾತ್ರ ಈಗ ಒಂದು ಸ್ವಲ್ಪ ದೇಶೀಯ ತಳಿಯ ಹಸುಗಳನ್ನೇ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಸೆ. ಹಾಗಾಗಿ ನಾನು ಹೆಚ್ಚಿನ ಪರ್ಸೆಂಟು ಗಿರ್ರು ಸಾಹಿವಾಲು ಇವನ್ನೇ ಜಾಸ್ತಿ ಕೊಡಿಸ್ತಾ ಇದ್ದೀನಿ ನಮ್ಮನೆ ಹಸುಗಳಿಗೆಲ್ಲವ. ಯಾವ ನಿಲ್ಲೋದಿಲ್ಲ ಅಂಥವಕ್ಕೆ ಗಿರ್ ಸೆಮೆನ್ ಕೊಡಿಸಿದ್ರೆ ಪಕ್ಕಾ ಸೆಮೆನ್ ನಿಲ್ತಾ ಇದ್ದಾವೆ ನಮ್ಮನೆ ಹಸುಗಳಷ್ಟೇ. ಎರಡು ಸತಿ ಮೂರು ಸತಿ ಸೆಮೆನ್ ಕೊಡ್ಸಿ ನಿಂತಿಲ್ಲ ಅನ್ನೋ ಅಂಥವ್ರದ್ದು ಹಸುಗಳಿಗೂ ಸಮೇತ ನಾವು ಗಿರ್ ಸೆಮೆನ್ ಕೊಡಿಸಿದ್ರೆ ಒಂದೇ ಸತಿ ನಿಲ್ತಾವೆ. ಹಾಗಾಗಿ ಹೆಚ್ಚು ನಾನು ಗಿರ್ ಸೆಮೆನ್ನ ಕೊಡಿಸ್ತಾ ಇದ್ದೀನಿ. ಅಂದರೆ ಈ ಸತಿ ಈ ವರ್ಷಕ್ಕೆ ನಮ್ಮನೆ ಹುಟ್ಟಿರೋ ಅಂಥ ಮೂರನೇ ಹೆಣ್ಗರು ಇದು. ಕಳೆದ ವರ್ಷದಿಂದ ನಾಲ್ಕು ಹೋರಿಗರು ಹುಟ್ಟು, ಇದು ಐದನೇ ಕರು ಹೆಣ್ಗರು ಹುಟ್ಟೈತೆ. ನಾಲ್ಕು ಹೋರ್ಗರು ಹುಟ್ಟಿದ ಮೇಲೆ ಹುಟ್ಟಿರೋ ಅಂಥದ್ದು ಇದು ಹೆಣ್ಗರು. ಇನ್ನು ನಮ್ಮ ನಿಧಿ ಮತ್ತು ಜಾನು ಎರಡು ಆಲೆ ಐದು ತಿಂಗಳು, ಒಂದಕ್ಕೆ ಐದು ತಿಂಗಳಾಯಿತು, ಒಂದಕ್ಕೆ ಮೂರು ತಿಂಗಳು ತುಂಬಿ ನಾಲ್ಕನೇ ತಿಂಗಳು ನಡೀತಾ ಐತೆ. ಅವೆರಡು ಹೆಣ್ಗರು, ಅವೆರಡು ಹೆಣ್ಗರು ಆದಮೇಲೆ ತಿರ್ಗಾ ಮೂರು ಹೋರಿಗೆ ನಾಲ್ಕು ಹ್ಞೂ ಮೂರು ನಾಲ್ಕು ಹೋರಿಗರು ಹುಟ್ಟಿದ್ದು. ನಾಲ್ಕು ಹೋರಿಗರು ಆದಮೇಲೆ ಇದು ಐದನೇ ಕರು ಹೆಣ್ಗರು ಹುಟ್ಟಿರೋದು. ಈ ಹಸುಗೂ ಅಷ್ಟೇ, ಈ ಹಸುಗೂ ನೋಡಿ ಈ ಹಾಲು ಗಿಣ್ಣದ ಹಾಲು ಯಾವ ಕಲರ್ ಐತೆ ಅಂತ, ಅರಿಶಿನ ಕಲರ್ ಐತೆ, ಪೂರಾ ಅರಿಶಿನ ಕಲರ್ ಐತೆ ಮತ್ತು ಗಟ್ಟಿಯಾಗೂ ಐತೆ. ಈ ಸತಿ ಹಾಲು ಜಾಸ್ತಿ ಕೊಟ್ಟಿಲ್ಲ, ಒಂದು ಅರ್ಧ ಲೀಟ್ರಿಂದ ಒಂದು ಒಂದೊಂದೂವರೆ ಲೀಟ್ರಿನಷ್ಟು ಕೊಟ್ಟಿರ್ಬೋದು ಅಷ್ಟೇ. ಕರುಗೆ ಒಂದು ಸ್ವಲ್ಪ ಕುಡಿಸಿ ಇನ್ನೊಂದು ಲೀಟ್ರಿನಷ್ಟು ಹಾಲು ಕೊಟ್ಟಿರ್ಬೋದು ಅನಿಸುತ್ತೆ ಅಷ್ಟೇ.
ನೋಡಿ, ಅದು ಯಾವ ಥರ ಕರು ಹಾಲೇ ನೋಡಿ ಪುನಃ ನನ್ನ ಬಡೆಗೆ ಬತ್ತು. ಹಾಲು ಕುಡ್ಸಿದ್ದೀನಿ ಎರಡು ನಿಪ್ಪಲ್, ಅದಕ್ಕೆ ಎರಡು ತೊಟ್ಟು ಹಾಲು ಪೂರ್ತಿ ಅದಕ್ಕೆ ಕುಡಿಸ್ಬಿಟ್ಟು ಬಾಕಿದು ನಾನು ಕರಿತಾ ಇರೋದು. ಅದು ಎಷ್ಟು ಕುಡೀತದೆ ಅಷ್ಟು ಕುಡೀಲಿ, ಉಳ್ಕೊಂಡಿದ್ದು ನಮಗೆ ಸಾಕು. ಗಿಣ್ಣು ಹಾಲು ಕರುಗಳಿಗೆ ನಾವು ಎಷ್ಟು ಕುಡಿಸ್ತೀವೋ ಅಷ್ಟು ಒಳ್ಳೆಯದು. ಆದಷ್ಟು ಕರುಗಳು ಎಷ್ಟು ಕುಡಿತಾವೋ ಅಷ್ಟು ಗಿಣ್ಣು ಹಾಲು ಕುಡಿಸಿ. ಹಸುಗಳು ಆರ್ಗೋದಿಲ್ಲ, ಅದು ಇದು ಮಾಡ್ಕೋತವೆ ಅಂತ ಗೀಬಾಲು ಕುಡ್ಸೋದಿಲ್ಲ ಹೆಚ್ಚಿನ ಪರ್ಸೆಂಟು ಜನಗಳು. ಹೊಟ್ಟೆ ತುಂಬ ಜೀಬಾಲು ಕುಡಿಸಿ. ಕರುಗಳಿಗೆ ನೀವು ಎಷ್ಟು ಗಿಣ್ಣು ಹಾಲು ಕುಡಿಸ್ತೀರಿ ಅಷ್ಟು ಒಳ್ಳೆಯದು. ಸಾಕು ನಮಗೆ ಅಷ್ಟು ಹಾಲು. ಕರುಗೆ ಇನ್ನೊಂದು ಸ್ವಲ್ಪ ಹಾಲು ಕುಡಿಸ್ಬಿಡ್ತೀನಿ. ಹೊಟ್ಟೆ ತುಂಬ ಹಾಲು ಕುಡೀಲಿ ಕರು, ಅದು ಎಷ್ಟು ಕುಡೀತದೆ ಅಷ್ಟು. ನೋಡಿ, ಇದೇ ರೀತಿ ವಿಡಿಯೋ ನೋಡ್ತಾಯಿರಿ. ನನ್ನ ವೀಡಿಯೋಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.